ಪರಿಶಿಷ್ಟ ಪಂಗಡ ಅಭಿವೃದ್ಧಿಗಾಗಿ ಕ್ರಿಯಾ ಯೋಜನೆ ಕಾರ್ಯಕ್ರಮ. ಚಿಂತಾಮಣಿ ತಾಲೂಕಿನ ಮುನಕಾನಹಳ್ಳಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಬ್ರಾಹ್ಮಣರ ದಿನ್ನೆ ಗ್ರಾಮದಲ್ಲಿ ಪರಿಶಿಷ್ಟ ಪಂಗಡ ಅಭಿವೃದ್ಧಿ ಕ್ರಿಯಾ ಯೋಜನೆ ಕಾರ್ಯಕ್ರಮವನ್ನು ದೀಪ ಬೆಳಗಿಸುವ ಮೂಲಕ ಕಾರ್ಯಕ್ರಮವನ್ನು ಉದ್ಘಾಟನೆ ಮಾಡಲಾಯಿತು. ಇನ್ನು ಕಾರ್ಯಕ್ರಮವನ್ನು ಉದ್ದೇಶಿಸಿ ಮಾತನಾಡಿದ ಐಸಿಎಆರ್ ಎನ್ಐಎಎನ್ಪಿ ನಿರ್ದೇಶಕರಾದ ಡಾಕ್ಟರ್ ಅರ್ಥಬಂಧು ಸಾಹು ಮಾತನಾಡಿ, ಹಸುಗಳಿಗೆ ಹಸಿರು ಮೇವು, ಸಮತೋಲನ ಆಹಾರ ಬಳಕೆ, ಒಣ ಮೇವಿನ ಯೂರಿಯಾ, ಕಾಕಂಬಿ, ರಸಮೇವು, ಸಂಪೂರ್ಣ ಆಹಾರ ಮಿಶ್ರಣ, ಬೈಪಾಸ್ ಆಹಾರ ಮತ್ತು ಖನಿಜ ಮಿಶ್ರಣದ ಆಹಾರ ನೀಡುವುದರಿಂದ ಪಶುಗಳಲ್ಲಿ ಹಾಲಿನ ಉತ್ಪಾದನೆ ಹೆಚ್ಚುವುದರ ಜೊತೆಗೆ ಬಂಜೆತನವನ್ನು ನಿವಾರಿಸಬಹುದಾಗಿದೆ ಎಂದರು. ಪರಿಶಿಷ್ಟ ಪಂಗಡದ ಜನರಿರುವ ಪ್ರದೇಶಗಳಲ್ಲಿ ಪಶುಪಾಲನೆ, ಕೋಳಿ ಸಾಕಾಣಿಕೆ, ಕುರಿ ಸಾಕಾಣಿಕೆ ಇತ್ಯಾದಿಗಳ ಪಾಲನೆ ಮತ್ತು ಪೋಷಣೆಗಾಗಿ ಹಲವು ಮಾಹಿತಿಗಳನ್ನು ಸಂಸ್ಥೆ ವತಿಯಿಂದ ಹೈನುಗಾರರಿಗೆ ನೀಡುತ್ತಿದ್ದು, ಇದರ ಮೂಲಕ ಪರಿಶಿಷ್ಟ ಪಂಗಡ ಆರ್ಥಿಕ ಅಭಿವೃದ್ಧಿಗೆ ನೆರವಾಗುವುದಾಗಿದೆ. ಅವಿಭಜಿತ ಕೋಲಾರ ಜಿಲ್ಲೆ ಹಾಲು ಮತ್ತು ರೇಷ್ಮೆಗೆ ಪ್ರಸಿದ್ಧಿಯನ್ನ ಪಡೆದಿದ್ದು, ಆಧುನಿಕ ತಂತ್ರಜ್ಞಾನ ಬಳಸಿಕೊಂಡು ಪಶು ಪೋಷಣೆ ಮತ್ತು ಹಸುಗಳಲ್ಲಿ ಬಂಜೇತನ ಹೋಗಲಾಡಿಸುವ ಮೂಲಕ ಆರ್ಥಿಕವಾಗಿ ಸಬಲರಾಗಬೇಕೆಂದು ತಿಳಿಸಿದರು. ಈ ಸಂದರ್ಭದಲ್ಲಿ ಡಾಕ್ಟರ್ ಅರ್ಥಬಂಧು ಸಾಹು, ಪ್ರಧಾನ ವಿಜ್ಞಾನಿ ಡಾಕ್ಟರ್ ಆನಂದ್, ಡಾಕ್ಟರ್ ಗಿರಿಧರ್, ಡಾಕ್ಟರ್ ರಾಜೇಂದ್ರನ್, ಹಿರಿಯ ಪಶು ವೈದ್ಯ ಡಾಕ್ಟರ್ ವಿಶ್ವನಾಥ್, ಹಿರಿಯ ವಿಜ್ಞಾನಿ ಡಾಕ್ಟರ್ ಕೃಷ್ಣಪ್ಪ, ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಚಂದ್ರಪ್ಪ, ಮುಖ್ಯ ಶಿಕ್ಷಕ ಶಿವಶಂಕರ್, ಶ್ರೀನಿವಾಸ್, ಗ್ರಾಮದ ಹಿರಿಯರಾದ ನರಸಿಂಹಪ್ಪ, ನಾರಾಯಣಸ್ವಾಮಿ, ಶ್ರೀನಿವಾಸ್, ಸೊಸೈಟಿ ಶ್ರೀನಿವಾಸ್, ಮಂಜುನಾಥ್, ಕೃಷ್ಣಪ್ಪ, ಅಶ್ವಿನಿ, ಶ್ವೇತಾ, ಚಂದ್ರಪ್ಪ, ಗ್ರಾಮಸ್ಥರು ಉಪಸ್ಥಿತರಿದ್ದರು. ವರದಿ ನವೀನ್ ಕಿರಣ್, ಚಿಂತಾಮಣಿ.
Unless there is reproduction, we cannot uh, make from one animal to two, two animal to four, like that. Similarly, unless there will be uh, nutrition, the animals which will be coming up, they cannot be sustained.
Sir, English. Sir, sir, I will translate it.
So in this area, during my course of journey, I came across many of the uh, fodder area, and in this area, Kolar is uh, famous for milk and silk, and milk definitely from, from animal and silk from the plant.
ಎಲ್ಲರಿಗೂ ನಮಸ್ಕಾರ. Respected director, the dignitaries in the dais, and of the farmers and school childrens, first thankful for you for arranging this type of meet.
The plant itself is one of the fodder resources of this region.
ಮಾಡಿದಾಗ ನನಗೆ ಗೊತ್ತಾಯ್ತು, ಯಾರ್ದೋ ನಂಬರ್ ಕೊಟ್ರು, ಡಾಕ್ಟರ್ ಇದಾರೆ ಮಾತಾಡಿ ಅವ್ರು ಅಂತಂದ್ರು.
That is a very good thing. And uh, uh, because of this uh, uh, tribal subplan programs, the government of India, they have a vision that uh, what sorts of uh, mechanism we can develop through which we can reach you and make you aware of the recent technology, recent science and technology in this Some and nutrition uh, science, where uh, your profit making from the business, from the livestock husbandry will be more pronounced.
ಆಮೇಲೆ ಹೌದಾ, ನಮ್ದು ಯಾವ ಈ ವರ್ಷ pass ಆಗಿತ್ತು ಸರ್ ನಿಮ್ಗೆ ಓದಿರೋದು ಅಂತಂದ್ರು. ಎರಡ್ ಸಾವಿರದ ಏಳು ಅಂದ್ರು. ಸರ್, ನಾನು ಎರಡ್ ಸಾವಿರದ ಯಾವ college? Bengaluru college. ಓ, ನಿಮ್ಮ ಹೆಸರು ಅವಾಗ ಪರಿಚಯ ಆಗಿರೋದು ನಮ್ದು. ಆಮೇಲೆ ಗೊತ್ತಾಯ್ತು ನಮ್ ವಿಶ್ವನಾಥ್ ಇವರು, Kolar Vishwanath ಇವರು ನಮ್ಮವರು ಅಂತ ಹೇಳ್ಬಿಟ್ಟು. ಅದೇ ರೀತಿ ಅವ್ರ ಗ್ರಾಮದಲ್ಲಿ ಮಾಡಿದ್ರೆ ಒಳ್ಳೆ ಚೆನ್ನಾಗಿ ಪ್ರಸ್- ಸ್ಪಂದನೆ ಬರುತ್ತೆ ಅಂತ ಹೇಳ್ಬಿಟ್ಟು ನಿಮ್ ಗ್ರಾಮ select ಮಾಡಿದ್ರೆ. sir, ಇನ್ನೊಂದ್ಸತಿ ತಮ್ಗೆ ಧನ್ಯವಾದಗಳು. ಆ, so ಇವಾಗ ವಿತರಣಾ ಕಾರ್ಯಕ್ರಮ ಶುರು ಮಾಡಕ್ಕೆ
And with that, uh, I will not uh, go into detail.
ನಮ್ಮ ಸಂಸ್ಥೆ ಫೋಟೋ ಇದೆ ಅದರಲ್ಲಿ.
My friend will translate whatever I told in this regard. And uh, I uh, welcome all of you in this program, and I am also thanking.
ಹೈನುಗಾರಿಕೆ ತೊಡಗಿರ್ತಕ್ಕಂಥ ರೈತರು, ಮತ್ತೆ ಈ ವೇದಿಕೆ ಮೇಲೆ ಹಿಂದೆ ಹಿಂದಕ್ಕಿರ್ತಕ್ಕಂಥ ಎಲ್ಲ ಪ್ರಗತಿಪರ ರೈತರು. ಇಲ್ಲಿ ಮೊದಲನೇದಾಗಿ ನಮ್ಮ ಕೃಷ್ಣಪ್ಪ ಅವರು ನಮ್ಮ ಸ್ನೇಹಿತರು. ನಾನು ಅವರಿಗೆ ಅವರು ನಮ್ಮ ಜೊತೆ ಚರ್ಚೆ ಮಾಡಿದಾಗ ಈ ತರ ನಮಗೆ ಪರಿಶಿಷ್ಟ ಪಂಗಡದ ಒಂದು ನೂರು ಜನ ರೈತರು ಬೇಕು ಅಂತ ಕೇಳಿದ್ರು. ನಾನು ಎಲ್ಲ ಯಾಕೆ ಹೋಗಿ ಏನ್ ಮಾಡ್ತೀಯಪ್ಪ, ನಮ್ಮ ರೈತರಿಗೆ ಅನುಕೂಲ ಆಗ್ತಾ ಇದೆ, ನಮ್ಮ ಜರ್ನಳ್ಳಿ, ನಾನು ಅದೇ ಗ್ರಾಮದವನು, ನಮ್ಮ ರೈತರಿಗೆ ಅನುಕೂಲ ಆಗ್ಲಿ ಅಂದ್ಬಿಟ್ಟು ಆಲ್ರೆಡಿ ಮುಂಚೆನೆ ಸುಮಾರು ಒಂದು ಐವತ್ತು ಜನ ನಮ್ಮ ರೈತರಿಗೆ ಒಂದ್ ಸ್ವಲ್ಪ ಮಿಲ್ಕ್ ಕ್ಯಾನ್ಸ್ ಇರ್ಬೋದು, ಬೇರೆ ಬೇರೆ ತರ ಅನುಕೂಲ ಮಾಡಿಕೊಟ್ಟಿದೀವಿ.
ಅವರಿಂದ ಈ ಗ್ರಾಮಕ್ಕೆ ನಮಗೆ ಕೊಡ್ತಾ ಇದೀವಿ ಮಕ್ಕಳಿಗೆ. ಇವತ್ತೆಲ್ಲ ಮಕ್ಕಳು ಸೇರಿದ್ದಾರೆ. ಸೊ ಕೊನೆಯದಾಗಿ ಅದನ್ನು ಕಾರ್ಯಕ್ರಮ ಇದೆ. ಫಸ್ಟ್ ರೈತರಿಗೆ
ಇದು ಒಂದು ಅನುಕೂಲ ಆಗ್ಲಿ ಅಂದ್ಬಿಟ್ಟು ನಮ್ಮ ಇದು ಬಂದು ಭಾರತೀಯ ಸರ್ಕಾರದ್ದು, ಗೌರ್ಮೆಂಟ್ ಆಫ್ ಇಂಡಿಯಾದು, ನಮ್ಮ ಎನ್ I M P ಅಂದ್ಬಿಟ್ಟು. ಸೊ ಈಗ ಅವರು ನೀವೆಲ್ಲರೂ ಅವರಿಗೆ ಜ- ಜೋರಾಗಿ ಚಪ್ಪಾಳೆ ಇರಬೇಕು. ಒಂದು ರೈತರಿಗೆ ಆರು ಸಾವಿರದ ಆರ್ನೂರು ರೂಪಾಯಿ ಖರ್ಚು ಮಾಡ್ತಾ ಇದ್ದಾರೆ. ನೀವು ಎಷ್ಟು ಇಲ್ಲಿ ಏನು ನೂರು ಜನ ಬಂದಿದ್ದೀರಾ, ಒಬ್ಬರಿಗೆ ಒಬ್ಬರಿಗೆ ಆರು ಸಾವಿರದ ಆರ್ನೂರು. ಏನೇನಪ್ಪಾ ಅಂತ ಬ್ರೇಕಪ್ ಹೇಳ್ತೀನಿ. ಒಂದು ಮ್ಯಾಟ್ ಬಂದು ಎರಡು, ಆ, ಒಂದು ಮ್ಯಾಟ್ ಬಂದ್ಬಿಟ್ಟು ಎರಡೂವರೆ ಸಾವಿರ. ಈಗ ನಿಮ್ಮ ಮ್ಯಾಟ್ ಇಲ್ಲಿ ನಿಲ್ಸಿದಾರಲ್ಲ, ಒಬ್ಬೊಬ್ಬರಿಗೆ ಒಂದು ಆ ಬೆಲೆ ಬಂದು ಎರಡೂವರೆ ಸಾವಿರ. ಮತ್ತೆ ಈ ಫೀಡ್ ಐವತ್ತು ಕೆಜಿ ಫೀಡ್ ಇದೆ, ಇದು ಇದು ಬಂದು ಎರಡ್ ಸಾವಿರ ರೂಪಾಯಿ. ಮತ್ತೆ ಮತ್ತೆ ಐದು ಕೆಜಿ ಮಿನರಲ್ ಮಿಕ್ಸರ್ ಇದೆ. ಇದು ಮಿನರಲ್ ಮಿಕ್ಸರ್ ಎಲ್ರಿಗೂ తెలుసు కదప్ప, అందరూ మీరు అంటే కుడితిలోకి మినరల్ మిక్సర్ వేసేలేదా? అది వచ్చి ఐనూరు రూపాయలు. మళ్ళీ దీంట్లో కిట్ ఉంది. కిట్ ఏమేమని నేను చెప్తాను. ఇది ఇది జనగిల్ది మందు ఉంది, మాత్రలు మాత్రలు ఉన్నాయి, ఆయింట్మెంట్ ఒకటి ఉంది, మళ్ళీ బేర్లు కొడితే పౌడర్ ఉంది, అర్థమైందా? మళ్ళీ ఇంకా ఒకటి పొటాషియం పర్మాంగనేట్ అని, పొటాషియం పర్మాంగనేట్ ఏమైనా గాయాలు అయితే నోరు కింద కడిగేదానికి, గొలుసులు కానీ కడిగేదానికి పొటాషియం పర్మాంగనేట్ ఉంది, అర్థమైందా? మళ్ళా అందరికీ కోళ్ళు ఇస్తా ఉన్నారు, ఈ నూరు జనానికి కోళ్ళు ఇస్తా ఉన్నారు. సో మెయిన్ ఈ can Paul Paul can అదే అది ಬಂದು ಐನೂರು ಅವನೊಂದು ಮಿಲ್ಕ್ can ಕೊಡ್ತಾ ಇದ್ದಾರೆ. ಸೊ ಇದೆಲ್ಲ ಸೇರಿ ಒಬ್ಬರಿಗೆ ನಾವೆಲ್ಲ ನಮ್ಮ ಇವರಿಗೆ ತುಂಬಾ ಧನ್ಯವಾದಗಳು ಹೇಳ್ಬೇಕು.
ಅಂದ್ರೆ ಕೋ ಎಫ್ ಎಸ್ ಮೂವತ್ತೊಂದು ವೆರೈಟಿ ಕೊಯಂಬತ್ತೂರಲ್ಲಿ ಡೆವಲಪ್ ಆಗಿ ಅಭಿವೃದ್ಧಿ ಪಡಿಸಿದಂತ ಮೇವಿನ ವೆರೈಟಿ. ಇದಕ್ಕೆ ಏಳುಗರಿ ಜೋಳನು ಅಂತಾರೆ. ಏನು ಏಳುಗರಿ ಜೋಳ? ಏಳು ಸತಿ ಕಟಾವ್ ಮಾಡ್ಬೋದು, ಅರ್ಥ? ಕಟಾವ್ ಮಾಡಿದಂಗೆಲ್ಲ ಬರ್ತಾ ಇರುತ್ತೆ. ಈ ತರ ಸ್ವೀಟ್ ಕಾರ್ನ್ ತರಲ್ಲ, ಸ್ವೀಟ್ ಕಾರ್ನ್ ಒಂದ್ಸತಿ ಕಟ್ ಮಾಡಿದ್ರೆ ಹೋಯ್ತು. ಸೊ ಇದು ಆ ತರ ಇಲ್ಲ. ಸೊ ನಿಮ್ದು ಸೀಮೆ ಹುಲ್ಲು ಇದೆಯಲ್ಲ, ಆ ತರ ಬರ್ತಾ ಇದೆ. ಬಟ್ ಅದಕ್ಕೆ ಅದಕ್ಕೆ ಏನ್ ಡಿಫ್ರೆನ್ಸ್ ಏನಂದ್ರೆ, ಇದರಲ್ಲಿ ಪೋಷಕಾಂಶ ಜಾಸ್ತಿ, ಸ್ವಲ್ಪ ಪ್ರೋಟೀನ್ ಕಡಿಮೆ ಜಾಸ್ತಿ ಇರುತ್ತೆ.
ನನಗೆ ಗೊತ್ತಾಯ್ತು, ಯಾರ್ದೋ ನಂಬರ್ ಕೊಟ್ರು, ಡಾಕ್ಟರ್ ಇದಾರೆ ಮಾತಾಡಿ ಅವ್ರದ್ದು ಅಂತಂದ್ರು.
ಆಮೇಲೆ ಒಂದು ಡ್ರಾಬ್ಯಾಕ್ ಏನಂದ್ರೆ ಇಳುವರಿ ಕಡಿಮೆ.
ಆಮೇಲೆ ಹೌದಾ, ನಮ್ದು ಯಾವ ಈ ವರ್ಷ ಪಾಸ್ ಆಗಿತ್ತು ಸರ್ ನೀವು ಓದಿರೋದು ಅಂತಂದ್ರೆ ಎರಡ್ ಸಾವಿರದ ಏಳು ಅಂದ್ರು.
ನೀವು ಒಂದು ಸೀಮೆ ಹುಲ್ಲದ ಒಂದು ಕತ್ತೆ ಕಟ್ಟದ ಕಟ್ ಮಾಡಿದ್ರೆ ಒಂದ್ ದಿನ ಆಗುತ್ತೆ.
ಸರ್ ನಾನು ಎರಡ್ ಸಾವಿರದ ಯಾವ ಕಾಲೇಜು?
ಇದ್ರದ್ದು ಹಂಗಿಲ್ಲ, ಸ್ವಲ್ಪ ಜಾಸ್ತಿ ಕಟ್ ಮಾಡ್ಬೇಕು, ಹೌದಾ?
ಬೆಂಗಳೂರು ಕಾಲೇಜು.
ಅದೊಂದು ಡಿಫರೆನ್ಸ್.
ಓ, ನಿಮ್ ಬಟ್ ಅವಾಗ ಪರಿಚಯ ಆಗಿರೋದು ನಮ್ಗೆ ಆಮೇಲೆ ಗೊತ್ತಾಯ್ತು.
ಬಟ್ ಪೋಷಕಾಂಶ ಚೆನ್ನಾಗಿದೆ. ಸೊ ಅಡ್ವಾಂಟೇಜ್ ಇನ್ನೊಂದು ಏನಂದ್ರೆ, ನೀವು ಪ್ರತಿದಿನ ಬರೀ ರೈಸ್ ತಿಂದ್ರೆ ಹೇಗಿರುತ್ತೆ, ಬೇಜಾರಾಗ್ಬಿಡುತ್ತಲ್ಲ ಜೀವನದಲ್ಲಿ.
ನಮ್ ವಿಶ್ವನಾಥ್ ಇವರು, ಕೋಲಾರ ವಿಶ್ವನಾಥ್ ಇವರು ನಮ್ಮವರು ಅಂತ ಹೇಳ್ಬಿಟ್ಟು. ಅದೇ ರೀತಿ ಅವ್ರ ಗ್ರಾಮದಲ್ಲಿ ಮಾಡಿದ್ರೆ ಒಳ್ಳೆ ಚೆನ್ನಾಗಿ ಸ್ಪಂದನೆ ಬರುತ್ತೆ ಅಂತ ಹೇಳ್ಬಿಟ್ಟು ನಿಮ್ಮ ಗ್ರಾಮ ಸೆಲೆಕ್ಟ್ ಮಾಡಿದ್ರೆ ಸರ್, ಇನ್ನೊಂದ್ಸತಿ ತಮಗೆ ಧನ್ಯವಾದಗಳು.
ಅದೇ ತರ ಹಸುಗಳಿಗೆ ಬರೇ ಸೀಮೆ ಹುಲ್ಲು ಹಾಕ್ಬೇಡಿ, ಇದರಲ್ಲಿ ಪೋಷಕಾಂಶಗಳಿರುತ್ತೆ, ಬೇರೆ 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 ತರ ಸೊಪ್ಪುಗಳನ್ನ ಹಸುಗಳಿಗೆ ನೀಡಿ ಎಲ್ಲ ಕಾರ್ಯಕ್ರಮ ಶುರು ಮಾಡಕ್ಕೆ ಮುಂಚೆನೆ ಬ್ಯಾಲೆನ್ಸ್ ಆಗಿ ನಿಮ್ಗೆ ಹಸುಗಳಿಗೆ ದಕ್ಕಿದಾಗ ಮಾತ್ರ ಹಾಲು ಉತ್ಪಾದನೆ ಇರ್ಬೋದು ಅಥವಾ ಸಂತಾನ ಉತ್ಪತ್ತಿ ಇರ್ಬೋದು, ಎಲ್ಲ ಅಭಿವೃದ್ಧಿ ಆಗುತ್ತೆ. ಸಮಯಕ್ಕೆ ತಕ್ಕಂತೆ ಹಸು ಫಲ ಆಗುತ್ತೆ, ವರ್ಷಕ್ಕೆ ಒಂದು ಕರು ಬರಲು ಲಾಭವಾಗುತ್ತೆ. ಈ ಬೆಳೆ ಬ- ಬೀಜವನ್ನು ನೀವು ಬಿತ್ತನೆ ಮಾಡಬೇಕು. ಸಾಹೇಬ್ರು ಹೇಳಿದ್ದಾರೆ ನಿಮ್ಗೆ ಯಾವ ತರ ಬಿತ್ತನೆ ಮಾಡ್ಬೇಕಂತೆ. ಆಲ್ರೆಡಿ ನಾನು ಮುಂಚೆ ಅದು ಅರ್ಧ ಕೆಜಿ ಕೊಟ್ಟಿದ್ದೆ, ನೆನಪಿದೆಯಾ? ಇವಾಗ ಒಂದ್ ಕೆಜಿ ಕೊಡ್ತಾ ಇದೀವಿ. ಜೂನ್ ತಿಂಗಳು ಮಳೆಗಾಲ ಬರುತ್ತೆ, ದಯವಿಟ್ಟು ಎಲ್ಲರೂ ಕಲ್ಟಿವೇಟ್ ಮಾಡ್ಬೇಕು. ಟ್ಯೂಬ್ವೆಲ್ ಇರೋರು ಇವಾಗ್ಲೇ ಹಾಕೋಬಹುದು, ಹೌದಾ?
ನೀವು ಹೋಗಿ ಮೇಡಮ್, ಹೋಗಿ, ಪರವಾಗಿಲ್ಲ.
ಯಾರ ಹತ್ರ ಬೋರ್ವೆಲ್ ಇದೆ ಅವರು ಇವಾಗ್ಲೇ ಹಾಕೋಬಹುದು. ಯಾರ ಹತ್ರ ಇಲ್ಲ ಅವರು ಮಳೆಗಾಲಕ್ಕೆ ಹಾಕೊಂಡ್ರೆ ಅದು ಮಳೆ ಇಲ್ಲ ಅಂದ್ರೆ ಒಣಗೋಗುತ್ತೆ, ಫುಲ್ ಒಣಗೋಗುತ್ತೆ ಅಷ್ಟೇ. ನೋಡಕ್ಕೆ ಎಲ್ಲ ಸತ್ತೋದರ ಕಾಣುತ್ತೆ, ಬಟ್ ಮಳೆ ಬಿದ್ದಾಗ ಮತ್ತೆ ಹಸಿರಾಗುತ್ತೆ.
ಸರ್, ಎಲ್ಲ ಈ ಕಡೆ ನೋಡಿ
ಸೊ ಅದು ನೀವು ಇಲ್ಲ ಸತ್ತೋಯ್ತು ಅಂತ ಹೇಳ್ಬಿಟ್ಟು ಉಳ್ಬಾರ್ದು.
ಹತ್ರಕ್ಕೆ ಬನ್ನಿ ಸರ್ ಸ್ವಲ್ಪ.
ಸೊ ಅದು ಮತ್ತೆ ಹಸಿರಾಗುತ್ತೆ, ಹೌದಾ?
ಎಲ್ಲ ಈ ಕಡೆ ನೋಡಿ.
I think I ಅವರಿಂದ.